10ರಂದು ನಾಳೆಯಿಂದ ಸಿನಿಮಾಗಳ ಹಬ್ಬ ಅಂತಲೇ ಹೇಳಬೇಕು. ಹೌದು, ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಈಗ ಕರ್ನಾಟಕದಲ್ಲೂ ಬುಕ್ಕಿಂಗ್ಸ್ ಓಪನ್ ಆಗಿದೆ ಅಂತಲೇ ಹೇಳಬೇಕು. ಬಟ್ ಆದರೆ ನಾವು ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಿನಿಮಾಗಳ ಅಬ್ಬರ ಮುಂದುವರಿಯುತ್ತೆ ಅಂತ ಹೇಳ್ತೀನಿ. ಹೌದು, ನಾಳೆ ಜನವರಿ 10ರಂದು ಶರಣ್ ಅಭಿನಯದ choomantar ಸಿನಿಮಾ ಕೂಡ ರಿಲೀಸ್ ಆಗಲು ರೆಡಿಯಾಗಿದೆ. ಹೌದು, ಇದು ಯಾವ ಥರ ಸೌಂಡ್ ಮಾಡುತ್ತೆ ಅಂತ ಕಾದು ನೋಡಬೇಕು. ಬಟ್ ಗೇಮ್ ಚೇಂಜರ್ಗೆ ಟಕ್ಕರ್ ಕೊಡೋದಂತೂ ಪಕ್ಕ ಅಂತಲೇ ಹೇಳಬೇಕು. ಹೌದು, ನಾಳೆ ಕಾದು ನೋಡೋಣ ರಿಸಲ್ಟ್ನ ಏನು ಬರುತ್ತೆ ಅಂತ. ಇನ್ನು ಎರಡನೇ ಸಿನಿಮಾ ಶ್ರೀನಗರ ಕಿಟ್ಟಿ ಮತ್ತು ರಚಿತಾ ರಾಮ್ ಅವರು ನಟಿಸಿರುವ ಸಂಜು ವೆಡ್ಸ್ ಗೀತಾ ಭಾಗ 2. ಹೌದು, ಈ ಸಿನಿಮಾದಲ್ಲಿ ರಮ್ಯಾ ಅವರ ಬದಲು ರಚಿತಾ ರಾಮ್ ಅವರು ಕಾಣಿಸಿಕೊಂಡಿದ್ದಾರೆ. ಇವರಿಬ್ಬರ ಕೆಮಿಸ್ಟ್ರಿ ಯಾವ ಥರ ವರ್ಕ್ ಆಗುತ್ತೆ ಅಂತ ನಾಳೆ ಕಾದು ನೋಡಬೇಕು. ಒಟ್ಟಿನಲ್ಲಂತೂ ಸಖತ್ತಾಗಿ ಫೈಟ್ ಇರುತ್ತೆ ಅಂತಲೇ ಹೇಳಬೇಕು. ಇನ್ನು ಮೂರನೇದಾಗಿ ದಿಲೀಪ್ ರಾಜ್ ಅವರು ನಟಿಸಿರುವ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಹೌದು, ಈ ಥರ ಒಂದು ಕಂಟೆಂಟ್ ಇಟ್ಕೊಂಡು ಬರ್ತಾ ಇರೋ ಸಿನಿಮಾ ಆಗಿದೆ. ಈ ಸಿನಿಮಾಗೂ ಕೂಡ ಜನರು ಸಖತ್ತಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ಸದ್ದು ಮಾಡ್ತವೆ ಅಂತ ಪಕ್ಕಾ ಹೇಳಲೇಬೇಕು. ಗೇಮ್ ಚೇಂಜರ್ಗೆ ಸ್ವಲ್ಪ ಸ್ಕ್ರೀನ್ಗಳಲ್ಲಿ ಕಡಿಮೆ ಬೀಳಬಹುದು ಕರ್ನಾಟಕದಲ್ಲಿ. ಯಾಕಂದರೆ ನಾವು ಕನ್ನಡದಲ್ಲಿ ಸಿನಿಮಾಗಳನ್ನು ಜಾಸ್ತಿ ನೋಡ್ತೀವಿ ಅಂತ ತೋರಿಸ್ಕೊಡ್ಲೇಬೇಕು. ಹೌದು, ನಾಳೆ ಬರೋಬ್ಬರಿ 3 ಕನ್ನಡ ಸಿನಿಮಾಗಳು ತೆರೆಗೆ ಕಾಣ್ತಾ ಇವೆ ಅಂತಲೇ ಹೇಳಬೇಕು. choomantar Sharan ಅವರು ಸಖತ್ ಹಾರರ್ ಕಾಮಿಡಿಯಲ್ಲಿ ತೆರೆಗೆ ಬರಲಿದೆ ಅವರ ಸಿನಿಮಾ. ಇನ್ನೊಂದು ಲವ್ ಸ್ಟೋರಿ ಸಿನಿಮಾ ಆಗಿದೆ. ಹೌದು, ಸಿನಿ ಪ್ರಿಯರಿಗಂತೂ ಸಖತ್ತಾಗಿರೋ ಆಪ್ಷನ್ಗಳು ಇದ್ದಾವೆ ಕನ್ನಡ ಸಿನಿಮಾದಲ್ಲಿ. ಹೌದು, ಸಂಜು ವೆಡ್ಸ್ ಗೀತಾ ಭಾಗ 2 ಬರಲಿದೆ. ಮತ್ತೊಂದು ಕಂಟೆಂಟ್ ಆಗಿರುವಂಥ ಸಿನಿಮಾ ದಿಲೀಪ್ ರಾಜ್ ಅವ್ರದ್ದು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಈ ಸಿನಿಮಾಗಳಲ್ಲಿ ಯಾವ್ದು ನೋಡ್ತೀರಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.